ವೀಕ್ಷಕರೇ ನಮಸ್ತೆ. ಚಾರ್ವಾಕ ಸಾಗರ ಇವತ್ತು ಸಾಗರದ ಸಮಾಜವಾದದ ಮಹಾಮನೆಯಾಗಿರುವ ಪ್ರಫುಲ್ಲ ಮಧುಕರ್ ಅವರ ಮನೆಗೆ ನಾವು ಇವತ್ತು ಆಗಮಿಸಿದ್ದೀವಿ. ಕಾರಣ ಇಷ್ಟೇ, ಈಗ ಪ್ರಫುಲ್ಲ ಮಧುಕರ್ ಅವರು ಸಮಾಜವಾದದ ದಟ್ಟ ಪ್ರಭಾವ ಹೊಂದಿ ಸಮಾಜದಲ್ಲಿ ಗುರುತಿಸಿಕೊಂಡವರು, ಹಲವು ಚಳವಳಿಗಳಲ್ಲಿ ಭಾಗವಹಿಸಿದವರು. ನಿಮಗೆ ತಿಳಿದಿರುವಂತೆ ಎಸ್ ಎಸ್ ಕುಮಟ ಎನ್ನುವ ಅಪರೂಪದ ಸಮಾಜವಾದಿ ಸಮಾಜವಾದಿಯ ಕುಟುಂಬದವರು ಕೂಡ. ಇವತ್ತು ನಾನೇನು ಸಂದರ್ಶನ ಮಾಡ್ತಿದ್ದೀನಿ, ಈ ಹಾಲ್ನಲ್ಲಿ ವರಾಂಡದಲ್ಲಿ ಹಲವು ಥರದ ಚರ್ಚೆಗಳು, ಹಲವು ಥರದ ಹೋರಾಟಗಳು, ಹಲವು ಥರ ಹೋರಾಟಕ್ಕೆ ಹಲವು ಥರದ ಕರಪತ್ರಗಳು ಸಿದ್ಧಗೊಂಡಿದ್ದು ಇದೇ ಮನೆಯಲ್ಲೇ. ಈಗ ಪ್ರಫುಲ್ಲ ಮಧುಕರ್ ಅವರು ಮಾಜಿ ಎಮ್ ಎಲ್ ಸಿ ಅವರು, ಹಾಲಿ ಈಗ ಯಾವ ಪಕ್ಷದ ವಿರುದ್ಧ ನಿರಂತರವಾದಂಥ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ರೋ ಆ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದಾರೆ. ಅದಕ್ಕೆ ಕಾರಣ ಏನಪ್ಪ ಅಂದರೆ, ಕನಿಷ್ಠ ಈಗಿರುವ ಪಕ್ಷ ಭಾರತ ಸಂವಿಧಾನವನ್ನು ರಕ್ಷಣೆ ಮಾಡುತ್ತೆ ಅನ್ನುವ ಒಂದು ಒಂದು ದಟ್ಟವಾದ ನಂಬಿಕೆಯಿಂದ. ಯಾಕಂದರೆ ಕಾಂಗ್ರೆಸ್ ಪಕ್ಷ ಅದೇ ಅದು ಅದರ ಬಗ್ಗೆ ಎಷ್ಟೇ ವಿಮರ್ಶಿಸಿದ್ರು ಕೂಡ ನೆಹರು ಅಂತ ಅಪರೂಪದ ಪ್ರಧಾನಿಯನ್ನು ಕೊಟ್ಟಂಥ ಪಕ್ಷ, ಇಂದಿರಾ ಗಾಂಧಿ ಅಂತ ಪ ಪ್ರಧಾನಿ ಕೊಟ್ಟಂಥ ಪಕ್ಷ, ಮನಮೋಹನ್ ಸಿಂಗ್ ಅಂತವರು ಕೊಟ್ಟಂಥ ಪಕ್ಷ. ಹಾಗಾಗಿ ಒಂದಿಷ್ಟು ಅವ್ರ ಜೊತೆಗೆ ಭಿನ್ನಾಭಿಪ್ರಾಯ ಇದ್ದರೂ ಕೂಡ ಒಳಗಿದ್ದೇ ಗುದ್ದಾಡುತ್ತಲೇ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿರುವ ಪ್ರಫುಲ್ಲ ಮಧುಕರ್ ಅವರಿಗೆ ಒಂದು ಪುಟ್ಟ ಸಂದರ್ಶನ ಮಾಡ್ತೀವಿ ಮಾಡ್ತಾ ಇದ್ವಿ. ನಮಸ್ತೆ ಮೇಡಮ್.
ನಮಸ್ತೆ ರಾಘು, ನನಗೆ ತುಂಬ ಸಂತೋಷ ಆಯಿತು.
ಹಾಂ
ನಾವು ಆ ಹಿಂದಿನ ದಿನಗಳಿಂದ ಜನತಾ ಪಕ್ಷ, ಜನತಾದಳ ಆ ದಿನಗಳಿಂದಲೇ ಒಟ್ಟಿಗೆ ಸೇರಿ ಅನೇಕ ಚಳುವಳಿಗಳಲ್ಲಿ ಭಾಗವಹಿಸಿದ್ವಿ. ಈಗ ಮತ್ತೆ ನಾನು ಕಾಂಗ್ರೆಸ್ನಿಂದ ನಿಮ್ಮ ಕ್ಯಾಮ್ರಾ ಎದುರಿಗೆ ಹೇಗೆ ಬರಲಿಕ್ಕೆ ನನಗೆ ತುಂಬ ಸಂತೋಷ ಆಯಿತು.
ಮೇಡಮ್, ಈಗ ಚುನಾವಣೆ ಈಗಾಗಲೇ ಇನ್ನೊಂದು ಎರಡು ಮೂರು ದಿನ ಇದೆ ಅಷ್ಟೇ. ಈ ಹೊತ್ತಿನಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಟ್ಟಾರೆ ನಿಮ್ಮ ಚುನಾವಣೆಯ ಪ್ರಚಾರ ಮತ್ತು ನಿಮ್ಮ ಕಾನ್ಫಿಡೆನ್ಸ್ ಹೇಗಿದೆ ಮೇಡಮ್?
ನಾನು ನನಗೆ ತುಂಬ ಕಾನ್ಫಿಡೆನ್ಸ್ ಇದೆ, ಈ ಚುನಾವಣೆಯಲ್ಲಿ ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಭರವಸೆ ಇದೆ. ಯಾಕಂದರೆ ನಾನು ಅನೇಕ ಸ್ಥಳಗಳಲ್ಲಿ ಈಗಾಗಲೇ ಓಡಾಡಿದ್ದೀನಿ. ವಿಶೇಷವಾಗಿ ಮಹಿಳೆಯರನ್ನು ಸಂದರ್ಶನ ಮಾಡೋ ಕಾರ್ಯಕ್ರಮನೇ ನಾನು ಇಟ್ಕೊಂಡಿದ್ದೀನಿ. ಯಾಕಂದರೆ ಎರಡು ದೃಷ್ಟಿಯಿಂದ ಈ ಈ ನಾವು ಕೊಟ್ಟಿರೋ ಶಕ್ತಿ, ಮಹಿಳೆಯರ ಗೃಹಲಕ್ಷ್ಮಿ, ಇದು ಏನಾದರೂ ಮಹಿಳೆಯರ ಮೇಲೆ ಪರಿಣಾಮ ಆಗಿದೆಯಾ ಅಥವಾ ಅದರಿಂದ ಏನಾದರೂ ಸಿದ್ದರಾಮಯ್ಯನವ್ರ ಬಗ್ಗೆ ಆಗಲಿ, ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಆಗಲಿ ಅವ್ರಿಗೆ ಒಳ್ಳೆ ಭಾವನೆ ಬಂದಿದೆಯಾ ಅಂತ ಅದನ್ನು ತಿಳ್ಕೊಳ್ಳೋದು ನನ್ನ ಉದ್ದೇಶ. ಯಾಕಂದರೆ ಏನಾದರೂ ಯಾವುದಾದ್ರೂ ಒಂದು ಕೊಡುಗೆ ಕೊಟ್ಟರೆ ಬಿಡು, ಯಾರು ಕೊಡ್ತಾರೆ, ಆಮೇಲೆ ಅದ್ರ ಬಗ್ಗೆ ಜನಕ್ಕೆ ಇದಿರಲ್ಲ, ಒಂದು ಪ್ರೀತಿ ನಂಬಿಕೆ ಇರಲ್ಲ. ಆ ಥರ ಏನಾದ್ರೂ ಅಥವಾ ನಿಜವಾಗ್ಲೂ ಜನ ನಮ್ಮ ಪಕ್ಷನ ಬಯಸ್ತಾರ ಅನ್ನೋ ಕಾರಣಕ್ಕೆ ನಾನು ಈಗಾಗಲೇ ನಾನು ಭೇಟಿ ಮಾಡಿರ್ತಕ್ಕಂಥದ್ದು ಎಲ್ಲ ಕಾರ್ಮಿಕ ಮಹಿಳೆಯರನ್ನೇ ಜಾಸ್ತಿ ಭೇಟಿ ಆಗ್ತಾ ಇದ್ದೀನಿ. ನಾನು ಅಡಿಕೆ ಸುಲಿಯೋ ಹೆಣ್ಮಕ್ಳು, ಸ್ತ್ರೀ ಶಕ್ತಿ ಸಂಘಗಳು, ಆಮೇಲೆ ಎಲ್ಲಿ ಮಹಿಳೆಯರು ಎಲ್ಲಿ ಕೆಲಸ ಮಾಡ್ತಿದ್ದಾರೋ ಅಲ್ಲೇ ಹೆಚ್ಚೆಚ್ಚಾಗಿ ನಾನು ಇಲ್ಲಿವರೆಗೂ ಹೆಚ್ಚು ಕಡಿಮೆ ಒಂದೊಂದೂವರೆ ಸಾವಿರ ಜನರನ್ನು ಭೇಟಿಯಾಗಿದ್ದೀನಿ, ಮಹಿಳೆಯರನ್ನೇ.
ಆಗಿದ್ದೀವಿ. ಆದರೆ ಅವರದ್ದೆಲ್ಲ ಒಂದು ಸಕಾರಾತ್ಮಕವಾದ ಒಂದು ಭರವಸೆ ಇದೆ ಅವರಿಗೆ, ತುಂಬ ಸಂತುಷ್ಟರಾಗಿದ್ದಾರೆ ಎಲ್ಲರೂ. ಮಹಿಳೆಯರ ಹತ್ರ ನಾವು ಒಂದು ನಿಮಗೆ ಗೃಹಲಕ್ಷ್ಮಿ ಕೊಟ್ಟಿರೋದ್ರಿಂದ ಏನಾದರೂ ಅನುಕೂಲ ಆಯಿತಾ ನಿಮ್ಗೆ, ಅದರಿಂದ ಏನಾದರೂ ಸಂತೋಷ ಆಗಿದೆಯಾ ಅಂತ ಕೇಳಿದರೆ, ನಾವು ಮಾತಾಡ್ತಿರ್ಬೇಕಾದ್ರೆ ಹೌದು ನಮಗೆ ತುಂಬ ಸಂತೋಷ ಆಗಿದೆ, ನಮಗೆ ಒಂದು ನಾವು ಸ್ವತಂತ್ರವಾಗಿ ಏನಾದರೂ ಒಂದು ಬೇಕಾದರೆ ನಮ್ಮ ಮನೆಗೆ ಬೇಕಾಗಿರೋದು ಏನಾದರೂ ತಗೊಳ್ಳೋವಂಥ ಒಂದು ಅವಕಾಶ ನಮಗೆ ಸಿಕ್ಕಿದೆ ಅಂಥೇಳಿ ಮಾತು ಮಾತಾಡ್ತಾನೆ ಸಿದ್ದರಾಮಯ್ಯನವರಿಗೆ ಕೈ ಜೋಡಿಸಿ ನಮಸ್ಕಾರ ಮಾಡ್ತಾರೆ. ಆದ್ದರಿಂದ ನನಗನ್ಸುತ್ತೆ ಮಹಿಳೆಯರು ಈ ಚುನಾವಣೆಯಲ್ಲಿ ಕಾಂಗ್ರೆಸ್ಸನ್ನು ಖಂಡಿತವಾಗ್ಲೂ ಕಾಂಗ್ರೆಸ್ಸನ್ನು ಬೆಂಬಲಿಸ್ತಾರೆ ಅನ್ನೋದು ನನಗೆ ಗಾಢವಾದ ನಂಬಿಕೆ ಇದೆ. ಯಾಕಂದರೆ ನಾನು ಹೇಳಿದ್ನಲ್ಲ, ನಾನು ಅನೇಕ ಜನ ಮಹಿಳೆಯರನ್ನು ಭೇಟಿ ಆಗೋದು ಈ ಉದ್ದೇಶದಿಂದಲೇ ನಾನು ಒಂದು ಸರ್ವೆ ಥರ ಮಾಡಿದ್ದೀನಿ ಇದನ್ನು. ಚುನಾವಣೆ ಆದಮೇಲೆ ನಾನು ಅದನ್ನು ಅದೊಂದು ಇದನ್ನು ಮಾಡಬೇಕು ಅಂತೀನಿ. ಹಾಗಿದೆ. ಅದರಿಂದ ಮಾಡಿ ಖಂಡಿತ ಕಾಂಗ್ರೆಸ್ ಗೆಲ್ಲೋದ್ರಲ್ಲಿ ಏನೂ ಆಶ್ಚರ್ಯ ಇಲ್ಲ.
ಮೇಡಮ್, ಈಗ ಕಳೆದ ಹತ್ತು ವರ್ಷಗಳ ಕಾಲ ಕೇಂದ್ರದ ಸಹ ಮೋದಿಯವರ ನಾಯಕತ್ವದ ಸರ್ಕಾರ ಇತ್ತು. ಅವರು ಪರೋಕ್ಷವಾಗಿ ಮನುಸ್ಮೃತಿಯನ್ನು ಸ್ಥಾಪಿಸಲು ಮತ್ತು ಸಂವಿಧಾನವನ್ನು ಬುಡಮೇಲು ಮಾಡುವಂಥ ಕೆಲಸವನ್ನು ಕಳೆದ ಹತ್ತು ವರ್ಷದಿಂದ ಮಾಡಿದ್ದನ್ನು ನಾವೆಲ್ಲ ಗಮನಿಸಿದ್ದೀವಿ. ಒಂದೊಮ್ಮೆ ಈ ಬಾರಿಯೂ ಅವರು ಈ ಚುನಾವಣೆಯಲ್ಲಿ ಏನಾದರೂ ಅಧಿಕಾರಕ್ಕೆ ಬಂದರೆ ಭಾರತದ ಮುಂದಿನ ಭವಿಷ್ಯ ಏನಾಗ್ಬೋದು ಮೇಡಮ್?
ಭಾರತ ಈ ಹತ್ತು ವರ್ಷದಲ್ಲಿ ಮೋದಿಜಿ ಪ್ರಪಂಚ ತಿರುಗಿರೋದು ಬಿಟ್ಟರೆ ಬೇರೆ ಅಂಥ ಯಾವ ಪರಿಣಾಮ ಆಗಿದೆ ಅಂತ ನನಗನ್ನಿಸ್ತಿಲ್ಲ. ಈಗ ಒಂದು ವಿರುದ್ಧವಾದ ಭಾರತ ಹತ್ತು ವರ್ಷ ಹಿಂದೆ ಹೋಗಿದೆ ಈಗ. ಯಾಕಂದರೆ ಅವ್ರದ್ದು ವಿಚಾರಗಳು ನೋಡಿ, ಯುವಕರಿಗೆ ಬೇರೆ ಒಂದು ಬೇರೆ ದೇಶ, ಬೇರೆ ಸಂಸ್ಕೃತಿ, ಬೇರೆ ವಿಚಾರಗಳನ್ನು ಮಾಡುವಂಥ ಮನಸ್ಥಿತಿನೇ ತೆಗೆಯೋದಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕಂದರೆ ಸರ್ವಾಧಿಕಾರಿಗಳೆಲ್ಲ ಹಾಗೇ ಮಾಡೋದು. ಹಿಟ್ಲರ್ ಕೂಡ ಇದೇ ಮಾಡ್ತಾ ಇದ್ದ. ಹಿಟ್ಲರ್ ಇರೋದೇ ಒಳ್ಳೆಯದು, ಈ ದೇಶಕ್ಕೆ ಹಿಟ್ಲರ್ ವಾದನೇ ಸರಿ ಅಂತ ಅನ್ನೋದನ್ನು ಒಂದು ಹತ್ತು ವರ್ಷದಿಂದ ಅವನು ಅದನ್ನೇ ಪ್ರಚಾರ ಮಾಡ್ಕೊಂಡು ಬಂದ. ಅದೇ ಥರ ಮೋದಿದು ಪ್ರಚಾರ ಅದೇ ಥರ ನಡೀತಾ ಇದೆ. ನಮ್ಮ ಯುವಕರು ಸ್ವಲ್ಪ ಕನ್ಫ್ಯೂಷನಲ್ಲಿದ್ದಾರೆ. ಅವ್ರಿಗೇನಂದರೆ, ಯಾಕಂದರೆ ಸ್ವಾತಂತ್ರ್ಯದ ಹಿನ್ನೆಲೆ ಆಗಲಿ ಬೇರೆ ಯಾವ ಹಿನ್ನೆಲೆನೂ ಇಲ್ಲ ಅವರಿಗೆ. ಈಗ ಓದ್ತಾರೆ, ಯೂಟ್ಯೂಬು, ವಾಟ್ಸಪ್ ಯೂನಿವರ್ಸಿಟಿ ಅದೇ ಕರೆಕ್ಟು ಅಂತ ತಿಳ್ಕೊಳ್ತಾರೆ. ಅದರಿಂದ ಸ್ವಲ್ಪ ಯುವಕರ ಬದಲಾವಣೆ ಹೊಂದಬೇಕು, ಅವ್ರು ಯೋಚನೆ ಮಾಡಬೇಕು. ಬ ಯಾಕಂದರೆ ಮೋದಿ ಅವರು ನಮಗೆ ಭರವಸೆ ಕೊಡ್ತಾ ಬಂದರು ಚುನಾವಣೆಯಲ್ಲಿ, ಪ್ರತಿ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ. ಆ ಉದ್ಯೋಗ ಎಲ್ಲಿ ಹೋಯ್ತು? ಯಾರಿಗೆ ಸಿಕ್ತು? ಯಾರಿಗಾದರೂ ಸಿಕ್ಕಿದೆಯಾ?
ಹ್ಞೂ
ಸೆಂಟ್ರಲ್ ಗೌರ್ಮೆಂಟಲ್ಲಿ ಎಷ್ಟು ಹುದ್ದೆ ಕ್ರಿಯೇಟ್ ಆಗಿದೆ, ಅದು ಯಾರಿಗಾದರೂ ಯುವಕರಿಗೆ ಸಿಕ್ಕಿದೆಯಾ? ಅದನ್ನು ಸ್ಟಡಿ ಮಾಡಬೇಕಾಗತ್ತೆ. ಸುಮ್ಮನೆ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಏನೋ ಹೇಳಿದರು, ಅಲ್ಲಿ ಹಿಂದೂ ಮುಸ್ಲಿಂ ಒಂದು ಯುದ್ಧ ಹುಟ್ಟಾಕಿದ್ರು ಅಂತ ಹೇಳಿದ ತಕ್ಷಣ ಅದೇ ಸತ್ಯ ಅಂತ ತಿಳ್ಕೊಬಾರ್ದು ಯುವಕರು. ಅದನ್ನು ಹೌದಾ, ಸಿಕ್ಕಿದೆಯಾ, ಯಾರಿಗೆ ಸಿಕ್ತು, ಅದನ್ನು ಯೋಚನೆ ಮಾಡೋ ದೃಷ್ಟಿಕೋನ ಇಟ್ಕೋಬೇಕು. ಬಹುಶಃ ನನಗನ್ಸುತ್ತೆ ಈ ಯುವಕರಿಗೆ ಸ್ವಾತಂತ್ರ್ಯದ ಇದು ಗೊತ್ತಿಲ್ಲ. ಸ್ವಾತಂತ್ರ್ಯ ಅವ್ರು ಕೇಳಿದ್ದಷ್ಟೇ ಸ್ಟೋರಿ. ಮೋದಿಗೂ ಅಷ್ಟೇ, ಏನು ಆರ್ ಎಸ್ ಎಸ್ನವ್ರು ಯಾರು ಜೈಲಿಗೆ ಹೋಗಿದ್ರು ಸ್ವಾತಂತ್ರ್ಯ ಸಮರದಲ್ಲಿ? ಯಾರಾದರೂ ಹೋಗಿದ್ರು ಗೊತ್ತಿದೆಯಾ?
ಆ ಗೋಡ್ಸೆನ ಅಷ್ಟು ವೈಭವೀಕರಿಸ್ತಾರೆ. ಆ ಗಾಂಧೀಜಿನ ಕೊಂದಿದ್ದು ದೊಡ್ಡದು ಗೋಡ್ಸೆದು ಹೆಮ್ಮೆ ಏನು ಅನ್ನೋ ಥರ. ನಮ್ಮ ದೇಶದ ಇಡೀ ಪ್ರಪಂಚದಲ್ಲಿ ಒಬ್ಬ ಒಂದು ಖಾದಿದು ಪಂಚೆ ಉಟ್ಕೊಂಡು ಉಟ್ಕೊಂಡಿರೋ ಮುದುಕ ಒಂದು ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಒಂದು ಸ್ವಾತಂತ್ರ್ಯದ ಪರವಾದ ಒಂದು ಒಂದು
ಭಾರತದ ಒಂದು ಅಸ್ಮಿತೆ ಅವರು. ಹಾಂ
ಅಸ್ಮಿತೆಯನ್ನ ಉಳ್ಸಕ್ಕೆ ಅವರು ಅಷ್ಟು ಪ್ರಯತ್ನ ಪಟ್ರಲ್ಲ, ಅದ್ರ ಬಗ್ಗೆ ಈ ಮಕ್ಕಳಿಗೆ ಏನಾದರೂ ಜ್ಞಾನ ಇದೆಯಾ?
ಹಾಂ ಅದೇ. ಹ್ಞೂ ಮೇಡಮ್, ಈಗ ಅಂದ್ಕೊಂಡ ಹಾಗೆ ಯುವಕರು ಸಾಕು ಪರ್ಸೆಂಟೇಜ್ ಬೇರೆ ಸ್ವಿಂಗ್ ಆಗ್ತಾ ಇದೆ.
ಏನೂ ಇಲ್ಲ.
ಒಂದು ರಾಹುಲ್ ಗಾಂಧಿ ಭಾರತ್ ಜೋಡೋ ಮಾಡಿದ್ದು ಮತ್ತು ನ್ಯಾಯ ಯಾತ್ರೆ ಮಾಡಿರೋದು ಯಾತ್ರೆ ಮಾಡಿರೋದು. ಇನ್ನೊಂದು ಧ್ರುವರಾಠಿ ಎನ್ನುವ ಅಪರೂಪದ ಒಬ್ಬ ಯೂಟ್ಯೂಬರ್ ಕಳೆದ ಹಲವು ದಿನಗಳಿಂದ ಈ ಕೇಂದ್ರ ಸರ್ಕಾರದ ಮೋಸಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದಾರೆ. ಸೊ ಹಾಗಾಗಿ ಯುವಕರು ಈಗ ಮತ್ತೆ ಪ್ರಶ್ನೆ ಕೇಳುವ ಮಟ್ಟಕ್ಕೆ ಬಂದಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಒಂದು ಆಶಾವಾದ ಕ ಮೂಡ್ತಾ ಮೂಡ್ತಾ ಇದೆ ಭಾರತದಲ್ಲಿ. ಆದರೆ ಪ್ರಶ್ನೆ ಏನಪ್ಪ ಅಂತಂದರೆ, ನೀವು ಈಗಾಗಲೇ ಹೇಳಿದಾಗೆ ಕಾಂಗ್ರೆಸ್ ಪಕ್ಷ ಚುನಾವಣೆ ಸಮಯದಲ್ಲಿ ಮಾತ್ರ ವಿದ್ಯಾರ್ಥಿ ಕಾಂಗ್ರೆಸ್ಸನ್ನು, ಯುವ ಕಾಂಗ್ರೆಸ್ಸನ್ನು, ಮಹಿಳಾ ಕಾಂಗ್ರೆಸ್ಸನ್ನು, ಎಸ್ ಸಿ ಎಸ್ ಟಿ ಸೆಲ್ಲನ್ನು, ಅಲ್ಪಸಂಖ್ಯಾತ ಸೆಲ್ಲನ್ನು ಬಳಸ್ಕೊಳ್ಳುತ್ತೆ. ನಂತರ ಅವರು ಆ್ಯಕ್ಟಿವ್ ಆಗಿ ಇರಲಿಕ್ಕೆ ಇರಕ್ಕೆ ಕೊಡೋದು ಕೊಡೋದಿಲ್ಲ. ಇದಕ್ಕೆ ಕಾರಣ ಏನು ಮೇಡಮ್? ಉದಾಹರಣೆಗೆ ಈಗ ಅಧಿಕಾರದಲ್ಲಿದ್ದೀರಿ, ಎನ್ ಎಸ್ ಯು ಏನು ನೀವು ಆ್ಯಕ್ಟಿವ್ ಮಾಡಿ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಸಂಘಟನೆ ಮಾಡಬೇಕು, ಆ ಕೆಲಸ ನಡೀತಾ ಇಲ್ಲ.
ಇಲ್ಲ, ಕಾಂಗ್ರೆಸ್ಸಲ್ಲಿ ಒಂದು ಅಮೂಲಾಗ್ರವಾದ ಬದಲಾವಣೆ ತರಕ್ಕೆ ಡಿ ಕೆ ಶಿವಕುಮಾರ್ ತುಂಬ ಪ್ರಯತ್ನ ಮಾಡಿದ್ದಾರೆ. ಇವತ್ತು ಇಷ್ಟು ಜನರನ್ನು ಕೂಡ ಹಾಕಿರೋದು ಅವರ ಸಾಮರ್ಥ್ಯನೇ ಅನ್ಬೋದು. ಯಾಕಂದರೆ ಸದಾ ಅವರು ಅದರಲ್ಲೇ ಇದ್ದಾರೆ. ಇತ್ತೀಚೆಗೆ ಸ್ವಲ್ಪ ಯುವಕರು, ಮಹಿಳೆಯರು, ಈಗ ಮಹಿಳೆಯರಲ್ಲಿ ನಿಮಗೆಲ್ಲ ಗೊತ್ತಿದೆಯಲ್ಲ, ಒಂದು ಕಾರ್ಯಕ್ರಮ ಮಾಡಿದ್ರು ಅವರು, ನಾನು ನಾಯಕಿ ಅಂತ. ನೀವು ಯಾರು, ನೀವು ನೀವೆಲ್ಲರೂ ನಾಯಕಿಯರೇ, ಮಹಿಳೆಯರು ಯಾರಿದ್ದೀರೋ ನೀವು ನಾ ನೀವೇ ನಾಯಕಿ ಅಂತ ಹೇಳಿ ಅನ್ನೋ ಒಂದು ಕಾರ್ಯಕ್ರಮ ಕೊಟ್ಟರು. ಅದ್ರಲ್ಲಿ ನಾವು ನೋಡಿದ್ವಲ್ಲ, ಬಹಳಷ್ಟು ಜನ ಎಲ್ಲೋ ಹಳ್ಳಿಗಾಡಿನಲ್ಲಿರೋ ಹೆಣ್ಮಕ್ಳು ಅವರು ಇವರು ಆ ಸಭೆಗಳಿಗೆ ಬರ್ತಾ ಇದ್ರು. ಅವರು ಏನು ಮಾಡ್ತಿದ್ರು ಆ ಸಭೆಗಳಲ್ಲಿ ಮಾಡ್ತಾ ಇದ್ದಿದ್ದೇನು ಅಂದರೆ, ಅವರಲ್ಲಿ ಒಂದು ಆತ್ಮವಿಶ್ವಾಸ ತುಂಬುವಂಥ ಕೆಲಸ ಮಾಡಿ ಮಾಡಿದ್ವಿ ನಾವೆಲ್ಲರೂ ಸೇರಿ. ಅದಕ್ಕೆ ಉಮಾಶ್ರೀ ಅಧ್ಯಕ್ಷರಾಗಿದ್ದರು. ಆ ನಾನ್ ನಾಯಕಿ ಆದಮೇಲೆ ಹೆಣ್ಮಕ್ಳಲ್ಲಿ ಒಂದು ಭರವಸೆ ಬಂತು. ನಾವೆಲ್ಲ ಸಭೆಯಲ್ಲಿ ಹೋದರೆ ಒಂದು ನಾಲ್ಕು ಜನ, ಒಂದು ಐದಾರು ಜನ ಹೆಣ್ಮಕ್ಳು ಸೇರಿ ನಾನು ನಾಯಕಿ ನಾನು ನಾಯಕಿ ಅಂತ ಹೇಳ್ತಾ ಇದ್ರು. ನಾನು ನಾಯಕಿ ಅನ್ನೋ ಒಂದು ಭರವಸೆ ಕೊಡೋದು ಒಂದು ಸಾಧಾರಣದ ವಿಷಯ ಅಲ್ಲ. ಯಾಕಂದರೆ ನಾನು, ನೀವು ನೋಡಿದ್ದೀರಿ, ನಿರಂತರವಾಗಿ ನಾನು ಸಾರ್ವಜನಿಕ ಜೀವನದಲ್ಲಿ ಇದ್ದೀನಿ. ಯಾವುದೋ ಪಾರ್ಟಿ ಇವತ್ತು ಸೋತಿದೆ ಅಂತ ಹೇಳಿ ಕೆಲವರು ಮನೇಲಿ ಕೂತ್ಕೊಳ್ತಾರೆ.
ಹ್ಞೂ
ನಾನು ಆ ಥರ ಯಾವತ್ತೂ ನಾನು ನನ್ನ ಉಪಯುಕ್ತವಾಗಿ ಬದುಕಬೇಕು ಅನ್ನೋ ಒಂದೇ ಒಂದು ಇದರಿಂದ ನಾನು ರಾಜಕೀಯವಾಗಿ ಆ್ಯಕ್ಟಿವ್ ಆಗೇ ಇದ್ದೀನಿ. ಆದರೆ ನಮಗೆಲ್ಲೋ ಒಂದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಕಾಣ್ತಾ ಇರುತ್ತೆ ನನಗೆ ಹೇಳ್ತೀನಿ. ಯಾಕಂದರೆ ನಮಗೆ ಜಾತಿ ಬಲ ಇಲ್ಲ, ಹಣದ ಬಲ ಇಲ್ಲ, ನಾವೇನು ಮಾಡೋಕ್ಕಾಗತ್ತೆ? ಏನಾದರೂ ಹೀಗೆ ಯಾರಾದರೂ ನಮ್ಮ ಹತ್ರ ಯಾರು ಬರೋ ಅಂಥವ್ರು, ಈಗ ನಾವೇನೋ ಚುನಾವಣೆಗೆ ನಿಂತೀವಪ್ಪ, ನಾವು ಧೈರ್ಯ ಮಾಡಿ ಒಂದು ಐದು ಕೋಟಿ ಖರ್ಚು ಮಾಡ್ತೀವಿ, ನಾವು ಚುನಾವಣೆಗೆ ಗೆಲ್ತೀವಿ ಅಂತ ಹೇಳೋ ಸಾಮರ್ಥ್ಯ ನಮಗಿಲ್ಲ.
ಹ್ಞೂ
ನಮ್ಮ ಹತ್ರ ಬರೋರು ಯಾರು? ಆಸ್ಪತ್ರೆಗೆ ಸೀಟ್ ಕೊಡಿಸ್ರಿ, ಮಕ್ಕಳಿಗೆ ಸ್ಕೂಲಲ್ಲಿ ಸೀಟ್ ಕೊಡಿಸ್ರಿ ಅನ್ನೋರು ಬಿಟ್ಟರೆ, ಗಂಡ ಹೆಂಡತಿ ಹೊಡೆದಾಟ, ಗಂಡ ಹೊಡೆದ, ಡಿವೋರ್ಸ್ ಕೊಡಿಸ್ರಿ, ಈ ಥರದ ಕೇಸ್ಗಳು ಬಿಟ್ಟರೆ ನಮ್ಮ ಹತ್ರ ಯಾವ ಹಣವಂತರು ನಮ್ಮ ಹತ್ರ ಬರಲ್ಲ.
<laughs> ಬರಲ್ಲ.
ಯಾಕಂದರೆ ನಮ್ಮ ಸ್ಪಿರಿಟು ನಮ್ಮದು ಇದು ಏನು ಅಂತ ಅವ್ರಿಗೆ ಗೊತ್ತಿದೆ.
ಅದು ಅದು ಒಂದು
ಆದ್ದರಿಂದ ಹೆಣ್ಮಕ್ಳೆಲ್ಲ ಆ ಕಾನ್ಫಿಡೆನ್ಸು ಇರಲಿಲ್ಲ. ಇದು ಈ ನಾ ನಾಯಕಿ ಅಂತ ಆದಮೇಲೆ ಭಾಳ ಜನರಿಗೆ ನಾವು ಏನಾದರೂ ಮಾಡ್ಬೋದು, ನಾವು ಯಾಕೆ ನಾಯಕಿಯರಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾರೆ.
ಹ್ಞೂ ಒಂದು ಆತ್ಮವಿಶ್ವಾಸ ಹಾಂ
ಆ ಯೋಚನೆ ಮಾಡುವಂಥ ಶಕ್ತಿ ಅವರಿಗೆ ಕಾಂಗ್ರೆಸ್ಸು, ಡಿ ಕೆ ಶಿವಕುಮಾರ್. ಅದಕ್ಕೆ ನಾನು ಡಿ ಕೆ ಶಿವಕುಮಾರನ್ನು ಅಭಿನಂದಿಸ್ತೀನಿ.
ಹಾಂ ಹಾಂ
ಇದೊಂದು ಕಾರ್ಯಕ್ರಮ ಕೊಡದೆ ಹೋಗಿದ್ರೆ ಭಾಳ ಜನ ನಿಜವಾಗ್ಲೂ ತಮ್ಮನ್ನ ಒಂದು ಕಾನ್ಫಿಡೆನ್ಸ್ ಬರೋಕ್ಕೆ ಸಾಧ್ಯ ಇಲ್ಲ.
ತೆರೆ ಹೌದು ತೆರೆಮರೆಯಲ್ಲಿ ಅದು ಬರ್ತಾ ಆಗ್ತಿರಲಿಲ್ಲ. ಮೇಡಮ್, ಈಗ ಚುನಾವಣೆಯಲ್ಲಿ ಗೆಲುವು ಖಚಿತ ಅಂತೀರಾ ಈ ಶಿವಮೊಗ್ಗ ಜಿಲ್ಲೆಯಲ್ಲಿ?
ಖಚಿತ, ಖಂಡಿತವಾಗ್ಲೂ ಗೆಲ್ಲ.
ಹಾಂ ಹಾಂ ಮೇಡಮ್, ಈಗ ಒಟ್ಟಾರೆಯಾಗಿ ಮತದಾರರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಮತದಾರರಿಗೆ ನಾವು ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಬರೋ ಮೊದಲು ನಾವು ಐದು ಗ್ಯಾರಂಟಿನ ಕೊಟ್ಟಿದ್ವಿ. ಐದು ಗ್ಯಾರಂಟಿನೂ ಈಡೇರಿಸಿದ್ದೀವಿ. ಭಾಳ ಜನ ಹೇಳ್ತಾರೆ ಟ್ಯಾಕ್ಸಿನ ಹಣ ಖರ್ಚು ಮಾಡ್ತಿದ್ದಾರೆ, ಟ್ಯಾಕ್ಸಿನ ಯಾವ ಪ್ರೋಗ್ರೆಸಿವ್ ಇದ್ರದ್ದು ಹಣನೂ ತೆಗಿತಾ ಇಲ್ಲ. ಸಿದ್ದರಾಮಯ್ಯ ಅನೇಕ ಬಜೆಟ್ಗಳನ್ನು ಮಾಡಿ ಅವ್ರಿಗೆ ಯಾವ ಬಾಬಿಂದ ಈ ಹಣ ಒದಗಿಸ್ಬೇಕು ಅನ್ನೋದು ಭಾಳ ಚೆನ್ನಾಗಿ ಗೊತ್ತು. ಯಾವ ಇಕನಾಮಿಸ್ಟಿಗೂ ಕಡಿಮೆ ಇಲ್ಲ, ಯಾವ ಹಾರ್ವರ್ಡ್ ಯೂನಿವರ್ಸಿಟಿ ಇಕನಾಮಿಸ್ಟ್ಗಿಂತ ಅವರು ಭಾಳ ಗಹನವಾಗಿ ಯೋಚನೆ ಮಾಡುವಂಥವ್ರು.
ಹೌದು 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 ಈ ಭಾರತ ಕಂಡ ಅಪರೂಪದ ಅರ್ಥಶಾಸ್ತ್ರ.
ಆದ್ದರಿಂದ ಇದಕ್ಕೆ ಬೇಕಾಗಿರೋ ಬಜೆಟ್ಟಿಗೆ ಇದಕ್ಕೆ ಸ್ಯಾಂಕ್ಷನ್ ಮಾಡಿದ್ದಾರೆ. ಇದಕ್ಕೆ ದೇಶದ ಅಭಿವೃದ್ಧಿಯ ಹಣ ತೆಗೆದು ಇದಕ್ಕೆ ಹಾಕ್ತಾ ಇಲ್ಲ. ಈಗ ನಾವು ಅವ್ರ ಜನರಿಗೆ ಕೊಡ್ತಾ ಇದ್ದಾರೆ. ಸ ಅಂಬೇಡ್ಕರ್ ಸಂವಿಧಾನದಲ್ಲಿ ಏನು ಹೇಳಿದೆ ಹೇಳಿ? ಯಾರಿಗಿಲ್ವಾ ಅವರನ್ನು ಅವರಿಗೆ ಸವಲತ್ತು ಕೊಡಬೇಕಾದ ಯಾರ ಜವಾಬ್ದಾರಿ?
ಹೌದು ಹ್ಞೂ ಹೌದೌದು ಹೌದು
ಸರ್ಕಾರದ್ದಲ್ವಾ? ಒಂದು ಉದಾಹರಣೆ ಹೇಳಲಿಕ್ಕೆ ಬಯಸ್ತೇನೆ ನಾನು. ನೆಹರೂರವರು ಒಂದ್ಸತಿ ಬೆಳಗಿನ ಜಾವ, ಅವಾಗ ಈಗಿನ ಥರ ಹೆಲಿಕಾಪ್ಟ್ರು ಟ್ರೈನು ಅಷ್ಟಿಲ್ಲಲ್ಲ, ಬೆಳಗಿನ ಜಾವ ಯಾವುದೋ ಇದರಲ್ಲಿ ಟ್ರಾವೆಲ್ ಮಾಡ್ಕೊಂಡು ಬರ್ತಾ ಇರ್ತಾರೆ ಕಾರ್ನಲ್ಲಿ. ಅವಾಗ ಈ ಕಸ ಗುಡಿಸೋ ಹೆಣ್ಮಕ್ಳು ಪೊರಕೆಯಿಂದ ಬಗ್ಗಿ ಕಸ ಹೊಡಿತಾ ಇರ್ತಾರೆ. ಅವ್ರು ಬಂದ ತಕ್ಷಣ ಅವರು ನೋಡ್ತಾರೆ, ಅದನ್ನು ನೋಡಿಬಿಟ್ಟು ತಕ್ಷಣ ಬಂದವರೇ, ಡೆಲ್ಲಿಗೆ ಬಂದವರೇನೆ ಒಂದು ಕಾಗದ ಬರೀತಾರೆ ಆ ಮುನ್ಸಿಪಲ್ ಕಮಿಷನರಿಗೆ, ನೀವು ಮಹಿಳೆಯರನ್ನು ಇಷ್ಟು ಬಗ್ಗಿ ಅವ್ರು ಕಸ ಹೊಡೋದ್ರಿಂದ ಅವರು ಸೊಂಟದ ಮೇಲೆ ಭಾಳ ಪರಿಣಾಮ ಆಗತ್ತೆ, ನಿಮಗೆ ಬೇರೆ ಥರ ಪೊರಕೆಗಳನ್ನು ಕಂಡುಹಿಡಿಲಿಕ್ಕೆ ನಮ್ಮ ದೇಶದಲ್ಲಿ ಸಾಧ್ಯ ಇಲ್ವೇ, ನಾವು ಇದನ್ನು ಅವ್ರಿಗೆ ತಪ್ಸೋಕ್ಕೆ ಸಾಧ್ಯ ಇದೆಯಾ ಅನ್ನೋದನ್ನು ಯೋಚನೆ ಮಾಡಿ ಅಂತ ಹೇಳ್ಬಿಟ್ಟು ಅದೇ ಸಂದರ್ಭದಲ್ಲಿ ಎಲ್ಲ ಮುನ್ಸಿಪಲ್ ಇದಕ್ಕೂ ಅವರು ಒಂದು ಕಾಗದ ಬರೀತಾರೆ. ಸಂವಿಧಾನ ಅಂದರೆ ಅದು ಸಂವಿಧಾನದ ಬದ್ಧದ ರಕ್ಷಣೆ ಅಂದರೆ ಏನು?
ಹೌದು ಮೇಡಮ್.
ಈಗ ಎರಡು ಸಾವಿರ ಮಹಿಳೆಯರಿಗೆ ಕೊಡೋದ್ರಿಂದ ಅವ್ರು ಭಾಳ ಜನ ಮಹಿಳೆಯರು ಹಾಗೆ ಹೇಳ್ತಾರೆ, ಮಾರಾಯ ನಾವು ಒಂದು ಈಗ ನಾವು ಏನು ಒಂದು ಹತ್ತು ರೂಪಾಯಿ ಬೇಕಾದರೂ ನಮ್ಮ ಗಂಡನ ಹತ್ರ ಕೇಳಬೇಕಾಗಿತ್ತು, ಈಗಿಲ್ಲ ಸಾಮಾನ್ಯ ಬೆಲೆನೂ ಜಾಸ್ತಿ ಆಗಿರೋದ್ರಿಂದ ನಾವೊಂದು ಏನಾದರೂ ಬೇಕು ಅಂತ ಹೇಳಿದ ತಕ್ಷಣ ನಮ್ಮ ಮೇಲೆ ಸಿಟ್ಟು ಮಾಡ್ತಿದ್ರು. ನಮಗೂ ಒಂದೊಂದು ಸತಿ ಏನಪ್ಪ ಇದು ಬೇಡ್ತಾನೆ, ನಾವು ಈ ಥರ ಬೈಸ್ಕೋಬೇಕಲ್ಲ ಮನೆಗೆ ಅಂತ ಅನ್ಸೋದು. ಯಾಕಂದ್ರೆ ಅವ್ರಿಗೆ ಅನ್ಸೋದು ಸಹಜನೇ. ಒಂದು ಎಣ್ಣೆ ಪ್ಯಾಕೆಟು ಇನ್ನೂರು ರೂಪಾಯಿ ಹತ್ತಿರ ಆಗಿದೆ, ಒಂದು ಕೆ ಜಿ ಬೇಳೆಗೆ ನೂರ ಎಂಬತ್ತು ರೂಪಾಯಿ ಆಗಿದೆ. ಅದರಿಂದ ಈ ಎರಡು ಎರಡು ಸಾವಿರ ಕೊಟ್ಟಿದ್ದು ಒಂದು ಸಪೋರ್ಟಿವ್ ಆಗಿರುತ್ತೆ ಹೊರತು ಇಡೀ ಜೀವಮಾನ ಮಾಡೋಕ್ಕೆ ಅವ್ರಿಗೆ ಸಾಧ್ಯ ಇಲ್ಲ.
ಹೌದು ಹೌದು ಹೌದು
ಸರ್ಕಾರ ಯಾವ ಸರ್ಕಾರನೂ ಅಷ್ಟು ಮಾಡೋಕ್ಕಾಗಲ್ಲ. ಆದರೆ ಬಡವರಿಗೆ ಒಂದು ಸ್ವಲ್ಪ ನೆಮ್ಮದಿ ಕೊಡೋಕ್ಕೆ ಒಳ್ಳೆ ಸರ್ಕಾರ ಇದ್ದರೆ, ಜನಪರವಾದ ಆಲೋಚನೆ ಇರುವಂಥ ಮುಖ್ಯಮಂತ್ರಿಗಳಾಗಲಿ ಪ್ರಧಾನಮಂತ್ರಿಗಳಿದ್ದ ಆದರೆ ಕೊಡ್ಬೋದು. ನಮ್ಮ ಮೋದಿಯವರು ಏನು ಮಾಡಿದ್ದಾರೆ ಅಂದರೆ, ಅವರು ಅಂಬಾನಿ ಅದಾನಿಗಳ ಬಗ್ಗೆನೇ ಆಲೋಚನೆ ಮಾಡಿದ್ದಾರೆ ಆಗಲಿ, ಈ ಸಾಮಾನ್ಯ ಜನರ ಬಗ್ಗೆ ಅವರಿಗೆ ಆಲೋಚನೆ ಬರಲಿಲ್ಲ. ಆದ್ದರಿಂದ ಈ ಗ್ಯಾಸ್ ಸಿಲಿಂಡರ್ ಯಾಕೆ ಜಾಸ್ತಿ ಮಾಡಿದ್ರು ಅವ್ರು? ಹಾಗಿದ್ರೆ ಅದು ಮಹಿಳೆಯರ ಮೇಲೆ ನಡೆಸಿದ್ದ ಅನ್ಯಾಯ ಅಲ್ವಾ?
ಹೌದು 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 ಹೌದು.
ಇದ್ದಕ್ಕಿದ್ದಂಗೆ ಏನು ಮನಮೋಹನ್ ಸಿಂಗ್ ಇದ್ದಾಗ ನಾನ್ನೂರು ರೂಪಾಯಿ ಗ್ಯಾಸ್ ಸಿಲಿಂಡರ್
ಅದು ವಾಸ್ತವದಲ್ಲಿ ಮಹಿಳೆಯರ ಮೇಲೆ ನಡೆಸಿದ ಆರ್ಥಿಕ ದಾಳಿ ಅದು.
ಹೌದು, ಆ ಆ ದಾಳಿ ಮಾಡಿನೂ ಕೂಡ ಬೇಟಿ ಪಡಾವ್ ಬೇಟಿ ಬಹನೋ ಅಂತ ಮಾತಾಡ್ತಾರೆ.
ಹಾಂ ಹ್ಞೂ ಬಚಾವ್ ಬಚಾವ್ ಅಂತ.
ಈಗ ಮೊನ್ನೆ ಅವರು ಪ್ರಜ್ವಲ್ಲು ಈ ಥರದವರು ಅಂತ ಅವರಿಗೆ ಅನೇಕ ಅವರು ಬಿ ಜೆ ಪಿಯವರು ಅವ್ರಿಗೆ ಕಾಗದ ಬರೆಯೋದ್ರ ಮೂಲಕ ಅವ್ರ ಗಮನಕ್ಕೆ ತಂದಿದ್ದಾರೆ. ಅಲ್ಲಿ ಚುನಾವಣೆಯಲ್ಲಿ ಬಂದು ಅವರು ಪ್ರಜ ಪ್ರಜ್ವಲ್ ಹಮಾರಾ ಯುವ ನೇತಾ ಹೈ, ಉನ್ಕೋ ಜಿತಾಯಿಯೇ, ಉನ್ಕೋ ಜಿತಾನೆ ಸೆ ಮೇರಾ ಹಾತ್ ಬಡಾಯೇಗಾ ಅಂತ ಭಾಷಣ ಹೊಡೆದ್ರಲ್ಲ, ನಿಮ್ಗೆ ಇಂಥ ಇಂಥವ್ರು ನಿಮಗೆ ಬೇಕಾಯ್ತಾ?
ಹ್ಞೂ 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 ಬೇಕಾ? ಹಾಂ
ಹ್ಞೂ ಎರಡೂವರೆ ಸಾವಿರ ಜೀ ಮಹಿಳೆ ಹೆಣ್ಮಕ್ಳ ಜೀವನ ಹಾಳು ಮಾಡಿದಾನಲ್ಲ ಅವನು.
ಹಾಂ ಹಾಂ
ಅವ್ರು ಇವತ್ತು ಸಂಸಾರದಲ್ಲಿ ತಲೆ ಎತ್ಕೊಂಡು ಇರೋದ ಸ್ಥಿತಿ ತಂದಿಟ್ಟಿದಾನಲ್ಲ. ಅದಕ್ಕೆ ನಾನು ಹೇಳಿದೆ, ಆ ಎರಡೂವರೆ ಸಾವಿರ ಹೆಣ್ಮಕ್ಳನ್ನ ಮ ಮೋದಿ ಮನೆಗೆ ಕಳಿಸ್ ಕಳಿಸ್ಬೇಕು. ಯಾಕಂದ್ರೆ ನೀವು ಮಹಿಳೆಯರ ಬಗ್ಗೆ ಭಾಳ ಕನಿಕರ ಇದ್ದವರಲ್ಲ ನೀವು, ಅವರಿಗೊಂದು ಜೀವನ ಉದ್ಯೋಗ ಕ ಕಲ್ಪಿಸಿ ಅಂತ ಕಳಿಸ್ಬೇಕು ಅಂತ ನಾನು ಎಲ್ಲ ನಮ್ಮ ಮಹಿಳೆಯರಿಗೆ ಮಾತಾಡ್ತಿದ್ದೀನಿ.
ಹಾಂ ಹಾಂ ಹ್ಞೂ ಹ್ಞೂ
ನಾವು ಇದಾದಮೇಲೆ ನಾವೊಂದು ದಿಲ್ಲಿ ಚಲೋ ಅಂತ ಒಂದು ಮೂಮೆಂಟ್ ಮಾಡೋಣ ಅಂತ ನಾನು ಹೇಳ್ತಾ ಇದ್ದೀನಿ.
ಹಾಂ ಧನ್ಯವಾದಗಳು ಮೇಡಮ್. ನಮ್ಮ ಒಂದು ಚುಟುಕು ಸಂದರ್ಶನ ಅಂದುಕೊಂಡರೂ ಕೂಡ ಹದಿನೈದು ನಿಮಿಷದ ಸಂದರ್ಶನ ಆಯಿತು. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ ಚಾರ್ವಾಕ, ಮತ್ತು ನನ್ನೊಂದಿಗೆ ಅಣ್ಣಪ್ಪ ಕೆಳದಿಪುರ, ಚಾರ್ವಾಕ ಬಳಗ. ನಮಸ್ತೆ ಮೇಡಮ್.
Thank you.